ಯುವಕನ ಮೇಲೆ ಹಿಗ್ಗಾಮುಗ್ಗಾ ಕಬ್ಬಿನ ರಾಡ್ನಿಂದ ಹಲ್ಲೆ. ವೀಕ್ಷಕರೇ, ಬೇರೆ ಬೇರೆ ರಾಜ್ಯಗಳಲ್ಲಿ ಇಂತಹ ಘಟನೆಗಳು ನೋಡುತ್ತಿದ್ದ ಜನರು ಈಗ ಬಾಗಲಕೋಟೆ ಜಿಲ್ಲೆಯಲ್ಲಿ ನಡೆದ ಘಟನೆಯನ್ನು ನೋಡಿ ಒಂದು ಕ್ಷಣ ಶಾಕ್ ಆಗಿ ಬಿಟ್ಟಿದ್ದಾರೆ. ಅಷ್ಟಕ್ಕೂ ಈ ಘಟನೆ ನಡೆದಿದ್ದು ಎಲ್ಲಿ ಅಂತೀರಾ? ನೀವೇ ನೋಡಿ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಬಿಎಲ್ಡಿ ಕಾಲೇಜ್ ಹತ್ತಿರ ಒಬ್ಬ ಯುವಕನ ಮೇಲೆ ಐದು ಜನರ ಗುಂಪೊಂದು ಕಬ್ಬಿನ ರಾಡ್ನಿಂದ ಮನ ಬಂದಂತೆ ಹಿಗ್ಗಾಮುಗ್ಗೆ ಹಲ್ಲೆ ಮಾಡಿರುವ ಘಟನೆ ನಡೆದಿದೆ. ಹಲ್ಲೆಗೊಳಗಾದ ಯುವಕ ಜಮಖಂಡಿ ತಾಲೂಕಿನ ಹುಲ್ಯಾಳ್ ಗ್ರಾಮದ ಶಂಭು ಪುಂಡಲೀಕ್ ಖೋರೆ, ವಯಸ್ಸು 25 ಎಂದು ತಿಳಿದು ಬಂದಿದೆ. ಹಿಗ್ಗಾಮುಗ್ಗಾ ಹಲ್ಲೆ ಮಾಡುವ ಸಮಯದಲ್ಲಿ "ಅಯ್ಯೋ ಬಿಡಿ, ನನ್ನನ್ನು ಸಾಯಿಸಬೇಡಿ" ಅಂತ ಶಂಭು ಎಷ್ಟೇ ಅಂಗಲಾಚಿದರೂ ಬಿಡದ ಹಲ್ಲೆಕೋರರು. ಜಮಖಂಡಿ ತಾಲೂಕಿನ ಕಂಕನವಾಡಿ ಗ್ರಾಮದ ಐದು ಜನ ಹಲ್ಲೆಕೋರರು ಕಲ್ಲಿನಿಂದ ಹಾಗೂ ಕಬ್ಬಿನ ರಾಡ್ನಿಂದ ಹಲ್ಲೆ ಮಾಡಿರುವ ವಿಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದೆ. ಕಂಕನವಾಡಿ ಗ್ರಾಮದ ನರಸಿಂಹ ಅತ್ಯಪ್ಪನವರ್, ಈಶ್ವರ್ ಅತ್ಯಪ್ಪನವರ್, ಶ್ರೀಶೈಲ್ ಅತ್ಯಪ್ಪನವರ್, ಮಲ್ಲಪ್ಪ ಅತ್ಯಪ್ಪನವರ್, ಬಸು ಅತ್ಯಪ್ಪನವರ್ ಎಂಬ ಐದು ಜನ ಸೇರಿ ಶಂಭು ಪುಂಡಲೇಕ್ ಕೋರೆ ಎಂಬುವ 25 ವರ್ಷದ ಯುವಕನ ಮೇಲೆ ಮನಸೋ ಇಚ್ಛೆ ಹಲ್ಲೆ ಮಾಡಿದ್ದಾರೆ. ಹಲ್ಲೆಗೊಳಗಾದ ಯುವಕ ಶಂಭು ಪುಂಡಲೀಕ್ ಕೋರಿ ಈತನ ಮೇಲೆ ಮಹಿಳೆಯೊಬ್ಬಳಿಗೆ ನಿಂದನೆ ಮಾಡಿದ್ದಾರೆಂದು ಆಪಾದಿಸಿ ಯುವಕನ ಮೇಲೆ ಹಿಗ್ಗಾಮುಗ್ಗಾ ಹಲ್ಲೆ ನಡೆಸಿರುವ ಘಟನೆಯ ವಿಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದೆ. ಈ ಕುರಿತು ಹಲ್ಲೆಗೊಳಗಾದ ಯುವಕ ಶಂಭು ಪುಂಡಲೀಕ್ ಕೋರೆ ಜಮಖಂಡಿ ನಗರದ ಶಹರ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. Bureau report, DD9 News Kannada, Jamkhandi.
ಅವರು ಎಲ್ಲಿ, ಏನ್?
ನಮ್ಮ ಹೆಸರು ಶಂಭು ಪುಂಡ್ಲಿ ಕೋರಿ ರೀ. ನಾವು ಉಲ್ಯಾದವ್ರಿ. ಅಲ್ಲೇ ಕೂಲಿತನ ಕೆಲಸ ಮಾಡ್ತೀವಿ.
ಮೊನ್ನೆ ಒಂದು ವಿಡಿಯೋ ವೈರಲ್ ಆಗೈತಿ ನಿಮ್ದು, ಹಲ್ಲೆ ಮಾಡ್ಯಾರ ನಿಮ್ಮ ಮೇಲೆ. ಅವ್ರು ಯಾರು, ಯಾವ ಕಾರಣಕ್ಕೆ ನಿಮ್ಮ ಮೇಲೆ ಹಲ್ಲೆ ಆಯ್ತು, ಏನು ವಿಷಯ ಅದು?
ಅವರು ಕಂಕನೋಡ್ಯಾವ್ರಿ. ಒಂದ್ ಹುಡುಗಿನ ಕಾಡಿ ಅಂತ ಹೇಳಿ ಸುಳ್ಳ ಸುಳ್ಳು ಆರೋಪ ಮಾಡಿ ಕಿಸಿಂದ ಬಡ್ದಾರ್ರಿ ನಂಗೆ. ಬಟ್ ಮಾತಾಡ್ಸ್ಬಿಟ್ಟಿಲ್ಲ. ಮೊದಲು ಏನ್ರಿ ಪ್ರೂಫ್ ಅದಾವ ತಂದ್ರಿ ಅವ್ರು. ಪ್ರೂಫ್ ಎಲ್ಲ ಏನಿಲ್ಲ. ಪ್ರೂಫ್ ತೊಗೊಂಬಂದ್ರ ನಾನೇ ಶರಣ ಹಾಕನ್ರಿ ಒಳಗ್. ಪ್ರೂಫ್ ಅಂತ ಏನೂ ಇಲ್ರಿ. ಪ್ರೂಫ್ ತೊಗೊಂಬ ಅಂತ ಇನ್ನಾದ್ರೂ ಅವ್ರು ಎಟ್ ಬಡಿಯಾರ ಇನ್ನ ಬಡಿವಾರಕ್ರಿ. ಅವ್ರ ಪ್ರೂಫ್ ಅನ್ಕ ಏನು ತರವಾರ ಇನ್ನಾದ್ರು.
ಅವ್ರು ಎಷ್ಟು ಜನ ಇದ್ರು, ಏನಂತ?
ಐದ್ ಜನ ಇದ್ರಿ. ಅವ್ರ ಹೆಸರ ಈಶ್ವರ್ ಅತ್ಯಾಪ್ನವ್ರಿ, ನರಸಿಂಹ ಅತ್ಯಾಪ್ನವ್ರಿ, ಮಲ್ಲಪ್ಪ ಅತ್ಯಾಪ್ನವ್ರಿ, ಬಸು ಅತ್ಯಾಪ್ನವ್ರಿ, ಸಿರ್ಸಲ್ ಅತ್ಯಾಪ್ನವ್ರಿ.
ಅವ್ರ ಐದು ಜನ ಕೈಯಲ್ಲಿ ಏನೇನಿದ್ದು, ಅವ್ರ ಕೈಯಲ್ಲಿ ಏನಂತ?
ಈಗ ಮೋಟ್ರ್ ಬಿಚ್ಚು ಪಾಣ ಇರ್ತಾವಲ್ರಿ, ರಿಂಗಿ ಪಾಣಗಳು ಇದ್ರಿ ಯಾಡ. ಒಬ್ಬ ಏನತ್ರಿ ಕಲ್ ತಗೊಂಡಿದ್ರಿ, ಒಬ್ಬ ಯಾಕೆ ಹತ್ತಿದ್ರಿ. ಆದಂಕ ಎಲ್ಲ ವಿಡಿಯೋ ನಾವ್ ಮಾಡ್ಯಾರ್ರಿ, ಬೇರೆದವ್ರ ನಿಂತವ್ರ ವಿಡಿಯೋ ಮಾಡ್ಯಾರ್ರಿ, ಅದು ವಿಡಿಯೋನ ಐತ್ರಿ. ಆದ್ರ ಇವ್ರು ಒಟ್ಟ ಇದನ್ನ ಅವ್ರ ಕಡೆ ಇದನ್ನ ಇದ್ದು ಅಂದ್ರೆ, ಪ್ರೂಫ್ ಇದ್ದು ಅಂದ್ರೆ ನಮ್ ಬಂದ್ ತೋರಿಸ್ ಕಿಶಿಂದ ಹಿಂಗ್ ಮಾಡಿಪ್ಪ ಅಂತ ಅನ್ಬೇಕ್ರಿ. ಪ್ರೂಫ್ ಇಲ್ಲ, ಏನೂ ಇಲ್ಲ, ಹಿಂಗ್ ಹೇಳಕ್ಕೆ ಬಡಿಯಾಕ ಹತ್ಬಿಟ್ರಿ, ಬರೋತರ ಇಲ್ಲ.
ಅವ್ರು ಏನು ನಿಮ್ಮ ಎಲ್ಲಿ ಅಟ್ಯಾಕ್ ಮಾಡಿದ್ರು, ಯಾವಾಗ ಕರೆದ್ರು ನಿಮ್ಗೆ? ಏನೋ ಫೋನ್ ಹಚ್ಚಿದ್ರ?
ನಮ್ಗ 3 ಗಂಟೆಗೆ ಫೋನ್ ಹಚ್ಚಿರ್ರಿ ಅವ್ರು, ಹಿಂಗ ಮತ್ತ ಹಿಂಗ್ ಮಾಡಿ ಅತ್ತ ಬಾ ಅಂತಂದ್ರಿ. ನಾ ಅದಕ್ಕ ನಾ ಏನೂ ಮಾಡಿದ್ದಿಲ್ಲ ಅನ್ನೋ ತಪ್ಪ ಏನೂ ಇಲ್ಲ ಅನ್ನೋ ನಮ್ಗೆ ಗೊತ್ತಿತ್ರಿ. ಅದ್ರ ಸಂಬಂಧ ಭೇಟಿ ಹಾಕ್ ಹೋದ್ರಿ. ಜಮಖಂಡಿ ಬಂದ್ ಫೋನ್ ಹಚ್ಚಿನಿ. ಹಚ್ಚಾನ ಎಲ್ಲಿದೆ ಅಂತ ಕೇಳಿ, ಇಲ್ಲ ಬಸ್ ಸ್ಟ್ಯಾಂಡ್ ಅಂತನ್ರಿ. ಅವ್ರಿ ಈ ದರ್ಬಾರ್ ಹಾಲ್ ಮ್ಯಾಗ ಸ್ವಿಮ್ಮಿಂಗ್ ಪೂಲ್ ಐತಲ್ರಿ, ಅಲ್ಲಿ ಬಾ ಅಂತಂದ್ರಿ. ಹೋಗುತ್ತದ ಅಲ್ಲಿ ಏನೂ ಮಾತಾಡ್ಸಲಿಲ್ರಿ ಅವ್ರು. ನನ್ನ ಮಾತಾಡ್ಸಾರ ಹಂಗ ಬಡಿದ ಮಾಡ್ರಿ ಬರೀ.
ಈ ಹಲ್ಲೆ ಮಾಡಿದ್ರಲ್ಲ, ಹಲ್ಲೆ ಮಾಡಿದ ಸ್ಥಳ ಯಾವುದು, ಎಲ್ಲಿ ಅಂತ ಪ್ರೂಫ್ ಏನಾದ್ರು, ಎಲ್ಲಿ ಯಾವ ಸ್ಥಳ ನಿಮ್ಮ ಮೇಲೆ ಹಲ್ಲೆ ಮಾಡಿದ್ರು?
ಹಾ ರೀ. ಅವ್ರು BL college swimming pool ಅಂತಲ್ರಿ.
ಜಮಖಂಡಿ ಬೇರ್ಲಿ ಕಾಲೇಜ್.
ಹಾ, ಜಮಖಂಡಿ.
ಅಲ್ಲೇ ನಿಮ್ಮ ಮೇಲೆ ಹಲ್ಲೆ ಮಾಡಿದ್ರು.
ಹಾ ರೀ. ಮತ್ತೀಗ FIR ಮಾಡೀವ್ರಿ ನಾವು, ಇನ್ನ ಅವ್ರನ್ನ ಅರೆಸ್ಟ್ ಮಾಡಿಲ್ರಿ.
ಈಗ FIR ಮಾಡಿದ್ರಲ್ಲ, ಯಾವ್ದು ಜಮಖಂಡಿ ಪೊಲೀಸ್ ಸ್ಟೇಷನ್ ಮಾಡಿದ್ರೆ ಏನು ಎಲ್ಲಿ ಮಾಡಿದ್ರಿ ನೀವು?
ಇಲ್ಲೇ ಜಮಖಂಡಿ ಟೌನ್ ಸ್ಟೇಷನ್ದಾಗ ಮಾಡೀವ್ರಿ.
ಈಗ ನಿಮ್ಗೆ ಅನ್ಯಾಯ ಆಗೈತಿ.
ಅನ್ಯಾಯ ಆಗೈತ್ರಿ ನಮಗೆಲ್ಲ, ಬಾಳ ಬಡದಾರ್ರಿ. ನಮ್ಮ ಅನ್ಕೈತ್ರಿ ಏನು ತಪ್ಪ ನ್ಯಾಯ ಸಿಗ್ಬೇಕ್ರಿ. ನಮ್ ನಿಟ್ಟೆಲ್ಲ ಬಡದಾರ್ರಿ ಪೂರಾ. ನಾವೆಲ್ಲ ಇನ್ನಟ್ ಬಿಟ್ರೆ ಕೊಂದ ಬಿಡ್ತಿದ್ರಿ ನಮ್ಮನ್ನ.